ಕನ್ನಡದ ಕೃತಿಗೆ ಪ್ರತಿಷ್ಠಿತ ಬೂಕರ್ ಪ್ರೈಸ್, ಇತಿಹಾಸ ಸೃಷ್ಟಿಸಿದ ಬಾನು ಮುಷ್ತಾಕ್. ಇದೇ ಮೊದಲ ಬಾರಿಗೆ ಕನ್ನಡದ ಕೃತಿಯೊಂದಕ್ಕೆ ಜಗತ್ತಿನ ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ದೊರಕಿದೆ. ಕನ್ನಡದ ಖ್ಯಾತ ಲೇಖಕಿ ಬಾನು ಮುಷ್ತಾಕ್ ಅವರು ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಅವರ ಹಾರ್ಟ್ ಲ್ಯಾಂಪ್ ಎಂಬ ಅನುವಾದಿತ ಕೃತಿ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನು ಪಡೆದಿದೆ. ಬಾನು ಮುಷ್ತಾಕ್ ಅವರ ಹಸೀನಾ ಮತ್ತು ಇತರೆ ಕಥೆಗಳು ಎಂಬ ಕಥಾ ಸಂಕಲನವನ್ನು ದೀಪಾ ಭಸ್ತಿ ಹಾರ್ಟ್ಲ್ಯಾಂಪ್ ಮೂಲಕ ಇಂಗ್ಲಿಷ್ಗೆ ತಂದಿದ್ರು. ಈ ಮೂಲಕ ಬೂಕರ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕೃತಿ ಎಂಬ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಹಾಗಾದ್ರೆ ಬಾನು ಮುಷ್ತಾಕ್ ಯಾರು? ಏನು ಇದು ಬೂಕರ್ ಪ್ರಶಸ್ತಿ? ಪ್ರಶಸ್ತಿ ಮೌಲ್ಯ ಎಷ್ಟು? ಪ್ರಶಸ್ತಿ ಪಡೆದ ಕೃತಿಯಲ್ಲಿ ಏನು ಇದೆ? ಈ ಹಿಂದೆ ಮೂರು ಎಲ್ಲ ಅವಾರ್ಡನ್ನು ಪಡೆದಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು, ಕನ್ನಡಕ್ಕೆ ಇದೇ ಮೊದಲ ಬಾರಿಗೆ ಜಗತ್ತಿನ ಪ್ರತಿಷ್ಠಿತ ಬೂಕರ್ ಅವಾರ್ಡ್ ಸಿಕ್ಕಿದೆ. ಭಾರತದಲ್ಲಿ ಈಗಾಗಲೇ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದು ಪ್ರಾಬಲ್ಯ ಸ್ಥಾಪಿಸಿದೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಬೂಕರ್ ಪ್ರಶಸ್ತಿ ಮೂಲಕ ಮತ್ತೊಂದು ಗುರಿ ಸಿಕ್ಕಿದೆ. ಅದರಲ್ಲೂ ಮಹಿಳಾ ಲೇಖಕಿ ಮೂಲಕ ಬೂಕರ್ ಪ್ರಶಸ್ತಿ ಬೇಟೆಯಾಡಿರುವುದು ಮತ್ತೊಂದು ವಿಶೇಷ. 2022ರಿಂದ ದೀಪಾ ಭಸ್ತಿಯವರು ಬಾನು ಮುಷ್ತಾಕ್ ಅವರ ಸಾಹಿತ್ಯವನ್ನು ಇಂಗ್ಲಿಷ್ಗೆ ಅನುವಾದ ಮಾಡಲು ಶುರು ಮಾಡಿದರು. ಹಸೀನಾ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನ ಈಗ ಹಾರ್ಟ್ಲ್ಯಾಂಪ್ ಎಂಬ ಇಂಗ್ಲಿಷ್ ಕೃತಿಯಾಗಿ ಬೂಕರ್ ಅವಾರ್ಡನ್ನು ಪಡೆದಿದ್ದಾರೆ. ಈ ಮೂಲಕ ದೀಪಾ ಭಸ್ತಿ ಕೂಡ ಬೂಕರ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ಅನುವಾದಕಿ ಆಗಿದ್ದಾಳೆ. ಅದಲ್ಲದೆ ಇದೇ ಅನುವಾದಿತ ಕೃತಿ ಪೆನ್ ಟ್ರಾನ್ಸ್ಲೇಟರ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದೆ. ಹಾಸನದ ವಲ್ಲಭಭಾಯಿ ಟು ಲಂಡನ್ ಪಯಣ, ಹಸೀನಾ ಮತ್ತು ಕಥೆಗಳಿಗೆ ಮತ್ತೊಂದು ಗರಿ. ಬಾನು ಮುಷ್ತಾಕ್ ಅವರು ಯಾರು ಎಂಬುದನ್ನು ನೋಡುವುದಾದರೆ, ಸದ್ಯ ಹಾಸನದಲ್ಲಿ ನೆಲೆಸಿರುವ ಬಾನು ಮುಷ್ತಾಕ್ ಅವರು ಕನ್ನಡದ ಲೇಖಕಿಯಾಗಿ, ಪತ್ರಕರ್ತರಾಗಿ, ವಕೀಲರಾಗಿ ಕ್ರಿಯಾಶೀಲರಾಗಿದ್ದಾರೆ. ಒಟ್ಟು 5 ಕಥಾಸಂಕಲನ ಮತ್ತು ಒಂದು ಪ್ರಬಂಧ ಸಂಕಲನ ಪ್ರಕಟಿಸಿರುವ ಬಾನು ಮುಷ್ತಾಕ್ ಅವರು ಕೌಟುಂಬಿಕ ತಡೆ ಕಾಯ್ದೆಯನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಪಾರಸಿ ಕೃತಿ ತಾರೀಖ್ ಎ ಫೆರೆಶ್ತಾವನ್ನು ಕೂಡ ಉರ್ದುನಿಂದ ಕನ್ನಡೀಕರಿಸಿದ್ದಾರೆ. ಇವರ ಕರಿನಾಗರಗಳು ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಅವರು ಹಸೀನಾ ಎಂಬ ಚಿತ್ರವನ್ನು ನಿರ್ದೇಶನ ಮಾಡಿದ್ರು. ಈ ಸಿನಿಮಾ ಮೂರು ರಾಷ್ಟ್ರಪ್ರಶಸ್ತಿಗಳನ್ನು ಗಳಿಸಿದೆ. ಬಾನು ಮುಷ್ತಾಕ್ ಅವರ ಅನೇಕ ಕಥೆಗಳು ಹಿಂದಿ, ಇಂಗ್ಲಿಷ್, ಉರ್ದು, ಮಲಯಾಳಂ, ತಮಿಳು ಭಾಷೆಗಳಿಗೆ ಅನುವಾದಗೊಂಡಿವೆ. ಬಾನು ಮುಷ್ತಾಕ್ ಅವರು 1954ರ ಏಪ್ರಿಲ್ 3ರಂದು ಹಾಸನ ಜಿಲ್ಲೆಯ ವಲ್ಲಭಬಾಯಿಯಲ್ಲಿ ಜನಿಸಿದರು. ಕೋಬ ಬಡವರ ಮಕ್ಕಳು ಹೆಣ್ಣಲ್ಲ ಎಂಬ ಕಾದಂಬರಿಯನ್ನು ರಚಿಸಿದ್ದಾರೆ. ಲಂಕೇಶ ಪತ್ರಿಕೆಗೆ ಹಾಸನ ಜಿಲ್ಲಾ ವರದಿಗಾರರಾಗಿ 9 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ ಕಥಾ ಸಂಕಲನವನ್ನು ಹೊರತಂದಿದ್ದು, ಅವರ ಸಾಹಿತ್ಯ ಸೇವೆಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಪದ್ಮಭೂಷಣ, ಒಮ್ಮೆ ಹೆಣ್ಣಾಗು ಪ್ರಭುವೇ ನಾಟಕ ರೂಪಾಂತರಕ್ಕೆ International Woman for Radio and Television ಬಹುಮಾನ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿಗಳು ಇವರಿಗೆ ಬಂದಿವೆ. ಹಲವು ಹೋರಾಟಗಳಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದಾರೆ. ಬೂಕರ್ ಪ್ರಶಸ್ತಿ ಪಡೆದ ಹಾರ್ಟ್ ಲ್ಯಾಂಪ್ನಲ್ಲಿ ಏನಿದೆ? ಇಬ್ಬರು ಲೇಖಕರಿಗೆ ಸಿಕ್ಕ ಬಹುಮಾನ ಎಷ್ಟು? ಇದು ಬೂಕರ್ ಪ್ರಶಸ್ತಿ ಪಡೆದ ಕೃತಿಯಲ್ಲಿ ಏನಿದೆ ಎಂಬುದನ್ನು ನೋಡುವುದಾದರೆ, ಬಾನು ಮುಷ್ತಾಕ್ ಅವರು 1990ರಿಂದ 2020ರ ನಡುವೆ ಪ್ರಕಟಗೊಂಡಂತಹ ಒಟ್ಟು 12 ಕಥೆಗಳು ಒಳಗೊಂಡ ಹಸೀನಾ ಮತ್ತು ಇತರೆ ಕಥೆಗಳು ಎಂಬ ಕಥಾ ಸಂಕಲನ ಇದಾಗಿದ್ದು, ದೀಪಾ ಬಸ್ತಿ ಇದನ್ನು ಇಂಗ್ಲಿಷ್ಗೆ ಅನುವಾದ ಮಾಡಿದರು. ಮುಸ್ಲಿಂ ಸಮುದಾಯದ ಬಾಲಕಿಯರು ಹಾಗೂ ಹೆಣ್ಣು ಮಕ್ಕಳ ದೈನಂದಿನ ಬದುಕನ್ನು ಆಧರಿಸಿ ಈ ಕಥೆಗಳನ್ನು ಬರೆಯಲಾಗಿತ್ತು. ಬೂಕರ್ ಪ್ರಶಸ್ತಿಯನ್ನು ಇಂಗ್ಲಿಷ್ನ ಕಾದಂಬರಿಗಳು ಮತ್ತು ಕೃತಿಗಳಿಗೆ ನೀಡಲಾಗಿದೆ. 1968ರಲ್ಲಿ ಬೂಕರ್ ಮೆಕನ್ಲ್ಯಾಂಡ್ ಎಂಬ ಮಲ್ಟಿ ನ್ಯಾಷನಲ್ ಕಂಪನಿ ಈ ಪ್ರಶಸ್ತಿಯನ್ನು ಶುರು ಮಾಡಿತ್ತು. ಆರಂಭದಲ್ಲಿ ಕೇವಲ ಕೆಲವೇ ಪ್ರಶಸ್ತಿಗಳನ್ನು ನೀಡಲಾಗುತ್ತಿತ್ತು. 2016ರಲ್ಲಿ ಇಂಗ್ಲಿಷ್ಗೆ ಅನುವಾದಗೊಂಡಿರುವ ಕಥಾ ಸಂಕಲನಗಳಿಗೆ ಇಂಟರ್ನ್ಯಾಷನಲ್ ಪ್ರಶಸ್ತಿಗಳನ್ನು ನೀಡಲಾಗುತ್ತಿದೆ. ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯ ಬಹುಮಾನ 50,000 ಪೌಂಡ್ ಇದೆ. ಭಾರತೀಯ ರೂಪಾಯಿಗೆ ಪರಿವರ್ತಿಸಿದರೆ ಇದರ ಮೊತ್ತ ಬರೋಬ್ಬರಿ 57 ಲಕ್ಷ ರೂಪಾಯಿಗೂ ಹೆಚ್ಚಾಗುತ್ತದೆ. ಕೃತಿಯ ಮೂಲ ಲೇಖಕರು ಹಾಗೂ ಅನುವಾದಕರಿಗೆ ಈ ಮೊತ್ತದಲ್ಲಿ ಸಮನಾಗಿ ಹಂಚಲಾಗುತ್ತದೆ.
ಬಾನು ಮುಷ್ತಾಕ್ ಅವರು ದೀಪಾ ಬಸ್ತಿ ಅವರಿಗೆ 23ರಿಂದ 24 ಲಕ್ಷ ರೂಪಾಯಿ ಸಿಗಬಹುದು. ಅದಲ್ಲದೆ ವಿಶೇಷವಾಗಿ ಫಂಡ್ ಮಾಡಿದ ಪುಸ್ತಕ ಕೂಡ ಅವರಿಗೆ ಸಿಗಲಿದೆ. ಒಟ್ಟು ಐವರು ಜಡ್ಜ್ಗಳು ಪ್ರಶಸ್ತಿ ಪುಸ್ತಕಗಳನ್ನು ಆಯ್ಕೆ ಮಾಡಿದ್ದು, ರೇಸ್ನಲ್ಲಿ ಹಾರ್ಟ್ ಲ್ಯಾಂಪ್ ಜೊತೆಗೆ ಇತರೆ ಪುಸ್ತಕಗಳಿದ್ದು, ಅವುಗಳನ್ನೆಲ್ಲ ಹಿಂದಿಕ್ಕಿ ಬಾನು ಮುಷ್ತಾಕ್ ಅವರ ಕಥಾ ಸಂಕಲನ ಪ್ರಶಸ್ತಿಯನ್ನು ಗೆದ್ದಿದೆ. ಈ ಮೂಲಕ ಬಾನು ಮುಷ್ತಾಕ್ ಅವರು ಹಸೀನಾ ಮತ್ತು ಕಥೆಗಳು ಮತ್ತೊಂದು ಇತಿಹಾಸವನ್ನು ಸೃಷ್ಟಿಸಿದೆ. ಇದು ಕನ್ನಡ ಸಾಹಿತ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ತಂದ ಗೌರವ ಎಂದು ಕೂಡ ನಾವು ಹೇಳಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳುತ್ತಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್.